ಮನೆ ಅಧ್ಯಕ್ಷೆ ಸದಸ್ಯು ಕೇಳಿದ ಪ್ರಶ್ನೆ ಎರಡು ವರ್ಷದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಎರಡು ಸಾವಿರದ ನೂರ ಅರವತ್ತೊಂಬತ್ತು ಮನೆಗಳು ಅವರಿಗೆ ಸ್ಯಾಂಕ್ಷನ್ ಆಗಿದೆ ಸ್ಲಂ ಬೋರ್ಡಿಂದ ಐನೂರು ಮನೆಗಳು ಸ್ಯಾಂಕ್ಷನ್ ಆಗಿದೆ ಇನ್ನು ಇವರು ಹೊಸದಾಗಿ ಸದಸ್ಯರು ಆಯ್ಕೆ ಆದಮೇಲೆ ನನಗೆ ಐದು ಸಾವಿರ ಮನೆಗಳು ಬೇಕಂತ ಕೇಳಿದರೆ ತಾವೇ ಬಜೆಟ್ ಬುಕ್ಕಲ್ಲಿ ನೋಡಿರ್ಬೋದು ಈ ಬಜೆಟಲ್ಲಿ ಹಳೆ ಕಾಮಗಾರಿಗಳು ಪೆಂಡಿಂಗ್ ಇದ್ದ ಕಾರಣಕ್ಕೆ ಹೊಸ ಮನೆಗಳು ಸ್ಯಾಂಕ್ಷನ್ ಮಾಡೋಂಗಿಲ್ಲ ಹಳೆ ಮನೆ ಹಳೆ ಹಳೆ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಅನುದಾನ ಕೊಟ್ಟಿದ್ದಾರೆ ಈಗ ಭಾಳ ಕ್ಯಾನ್ಸಲ್ ಕ್ಯಾನ್ಸಲ್ಗಳು ಕ್ಯಾನ್ಸಲೇಷನ್ಗಳು ಆಗ್ತಾಯಿದೆ ಅದರಲ್ಲಿ ಇವರು ಬೇಡಿಕೆಯಲ್ಲಿ ಐದು ಸಾವಿರ ಕೊಟ್ಟಿದ್ದಾರೆ ನಾನು ಆದಷ್ಟು ಅವ್ರ ಮನೆಗಳು ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಸರ್ ಅದ್ರ ಜೊತೆಯಲ್ಲಿ ಒಂದು ಕೋರ್ಟ್ ಕೇಸಲ್ಲಿತ್ತು ಮೂವತ್ತೈದು ಮೂವತ್ತ್ ಮೂರು ವರ್ಷದಿಂದ ಒಂದು ಹದಿಮೂರು ಮೂವತ್ತು ಎಕರೆ ನಚಿಲ್ರೆ ಮೂವತ್ತು ಎಕರೆ ಚಿಲ್ಲರೆ ಭಾಳ ವರ್ಷದಿಂದ ಲೇಔಟ್ ಮಾಡ್ಬೇಕಂತ ಸಾವಿರದ ಇನ್ನೂರು ಸೈಡ್ಗಳು ಮಾಡ್ಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಮೂವತ್ತ್ ಮೂರು ವರ್ಷದಿಂದ ಆ ಕೋರ್ಟ್ ಕೇಸ್ ನಡೀತಾ ಇತ್ತು ಆ ಕೋರ್ಟ್ ಕೇಸ್ ಇತ್ತರ್ಥ ಆಗಿದೆ ಈಗ ಈಗ ನಾನು ಅವ್ರ ಪ್ರಪೋಸಲ್ ಇನ್ನೂ ಬಂದಿಲ್ಲ ನಮಗೆ ಅವ್ರು ಡಿ ಸಿ ಕಡೆಯಿಂದ ನಮ್ಮ ಪ್ರಪೋಸಲ್ ಬಂದ್ರೆ ಅದೇನಿರೋದು ಸ್ಯಾಂಕ್ಷನ್ ಮಾಡಿ ಕೊಡ್ತೀನಿ ಆ ಒಂದು ಹೇಳಿದ್ದಾರೆ ಸದಸ್ಯರು ಇನ್ನೊಂದು ರಸ್ತೆದು ಹೇಳಿದ್ದಾರೆ ಅದು ಸದ ರಸ್ತೆಗೆ ನನ್ ಬಂದಿರೋ ಮಾಹಿತಿ ಪ್ರಕಾರ ಅಲ್ಲಿ ಮನೆಗಳು ಇದೆ ಆ ರಸ್ತೆ ಅಗ್ರಿಕಲ್ಚರ್ ಮಾಡಕ್ಕೆ ಸಾಧ್ಯ ಆಗಲ್ಲ ಖಂಡಿತ ಮಾಡ್ಕೊಡ್ತ ಅವ್ರು ಅವಕಾಶ ಇದ್ರೆ ಖಂಡಿತ ಮಾಡ್ಕೊಡ್ತೀವಿ ಅವ್ರಿಗೆ ತಪ್ಪು ತಪ್ಪು ಹೋಗುವಾಗ ಅಲ್ಲಿ ಮರಗಳಿಗ್ ಇಲ್ಲ ನೋಡಿ ನಾನ್ ಕ ಸೌಖ್ಯ ನಾಳೆನೇ ಮೀಟಿಂಗ್ ಮಾಡಿಸಬಾರಣೆ ನಾಳೆನೇ ಅವ್ರ ಜೊತೆ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡಿ ಆ ಮನೆಗಳು ಇಲ್ಲ ಏನ ರಸ್ತೆ ಮಾಡೋಕೆ ಅವಕಾಶ ಇದ್ರೆ ಖಂಡಿತ ರಸ್ತೆ ಮಾಡ್ಕೊಡ್ತ ಮನೆ ಅಧ್ಯಕ್ಷೆ ಸದಸ್ಯ ಕೇಳಿದ ಪ್ರಶ್ನೆ ಎರಡು ವರ್ಷ ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಎರಡು ಸಾವಿರದ ನೂರ ಅರವತ್ತೊಂಬತ್ತು ಮನೆಗಳು ಅವ್ರಿಗೆ ಸ್ಯಾಂಕ್ಷನ್ ಆಗಿದೆ ಸ್ಲಮ್ ಬೋರ್ಡಿಂದ ಐನೂರು ಮನೆಗಳು ಸ್ಯಾಂಕ್ಷನ್ ಆಗಿದೆ ಇನ್ನು ಇವರು ಹೊಸದಾಗಿ ಸದಸ್ಯರು ಆಯ್ಕೆ ಆದಮೇಲೆ ನನಗೆ ಐದು ಸಾವಿರ ಮನೆಗಳು ಬೇಕಂತ ಕೇಳಿದರೆ ತಾವೇ ಬಜೆಟ್ ಬುಕ್ಕಲ್ಲಿ ನೋಡಿರ್ಬೋದು ಈ ಬಜೆಟಲ್ಲಿ ಹಳೆ ಕಾಮಗಾರಿಗಳು ಪೆಂಡಿಂಗಿದ್ದ ಕಾರಣಕ್ಕೆ ಹೊಸ ಮನೆಗಳು ಸ್ಯಾಂಕ್ಷನ್ ಮಾಡೋಂಗಿಲ್ಲ ಹಣೆ ಮನೆ ಹಳೆ ಹಳೆ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಅನ್ನೋದನ್ನು ಕೊಟ್ಟಿದ್ದಾರೆ ಈಗ ಭಾಳಷ್ಟು ಕ್ಯಾನ್ಸಲ್ ಕ್ಯಾನ್ಸಲ್ಗಳು ಕ್ಯಾನ್ಸಲೇಷನ್ಗಳು ಆಗ್ತಾಯಿದೆ ಅದರಲ್ಲಿ ಇವ್ರು ಬೇಡಿಕೆಯಲ್ಲಿ ಐದು ಸಾವಿರ ಕೊಟ್ಟಿದ್ದಾರೆ ನಾನು ಆದಷ್ಟು ಅವ್ರ ಮನೆಗಳು ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಸದಸ್ಯ ಅದ್ರ ಜೊತೆಯಲ್ಲಿ ಒಂದು ಕೋರ್ಟ್ ಕೇಸಲ್ಲಿತ್ತು ಮೂವತ್ತೈದು ಮೂರು ವರ್ಷದಿಂದ ಒಂದು ಹದಿಮೂರು ಮೂವತ್ತು ಎಕರೆನೂ ಚಿಲ್ಲರೆ ಮೂವತ್ತು ಮೂವತ್ತು ಎಕರೆ ಚಿಲ್ಲರೆ ಭಾಳ ವರ್ಷದಿಂದ ಲೇಔಟ್ ಮಾಡಬೇಕಂತ ಸಾವಿರದ ಇನ್ನೂರು ಸೈಡ್ಗಳು ಮಾಡಬೇಕಂತ ಹೇಳಿಬಿಟ್ಟು ತೀರ್ಮಾನ ಮಾಡಿ ಮೂರು ವರ್ಷದಿಂದ ಆ ಕೋರ್ಟ್ ಕೇಸ್ ನಡೀತಾ ಇತ್ತು ಆ ಕೋರ್ಟ್ ಕೇಸ್ ಇತ್ತಂತ ಆಗಿದೆ ಈಗ ಈಗ ನಾನು ಅವ್ರ ಪ್ರಪೋಸಲ್ ಇನ್ನೂ ಬಂದಿಲ್ಲ ನಮಗೆ ಅವ್ರ ಡಿ ಸಿ ನಮ್ಮ ಪ್ರಪೋಸಲ್ ಬಂದ್ರೆ ಆ ಸ್ಯಾಂಕ್ಷನ್ ಮಾಡಿ ಕೊಡ್ತೀನಿ ಆ ರಸ್ತೆದೊಂದು ಹೇಳಿದ್ದಾರೆ ಸದಸ್ಯರು ಇನ್ನೊಂದು ರಸ್ತೆದ್ರೆ ಅದ್ ಸದ ರಸ್ತೆಗೆ ನನ್ ಬಂದಿರೋದು ಮಾಹಿತಿ ಪ್ರಕಾರ ಅಲ್ಲಿ ಮನೆಗಳು ಇದೆ ಆ ರಸ್ತೆ ಅಗ್ರಿಕರಣ ಮಾಡಕ್ ಸಾಧ್ಯ ಆಗಲ್ಲ ಮಾಡ್ಕೊಡ್ತೀವಿ ತಪ್ಪು ದಾಖಲೆ ತಪ್ಪು ಅಲ್ಲಿ ಮನೆಗಳು ಇಲ್ಲ ನೋಡಿಲ್ಲ ನಾಳೆನೇ ಮೀಟಿಂಗ್ ಹೊಸ ನಾಳೆನೇ ಅವ್ರ ಜೊತೆ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡಿ ಆ ಮನೆಗಳು ಇಲ್ಲ ಏನ ರಸ್ತೆ ಮಾಡೋಕ್ಕೆ ಅವಕಾಶ ಇದ್ರೆ ಖಂಡಿತ ರಸ್ತೆ ಮಾಡ್ಬೋದು ಕನ್ನಡಿಗರ ನೆಚ್ಚಿನ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲೂ ಲಭ್ಯ ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆಳ್ಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ